ಯಾವುದೇ ಒಂದು ಮಗು ಅಥವಾ ವಿದ್ಯಾರ್ಥಿ ಶಾಲೆಯಲ್ಲಿ ಅಥವಾ ಮನೆಯಲ್ಲಿ ಪ್ರತಿ ಸಲನೂ ಕಾನ್ಸ್ಟೆಂಟ್ ಆಗಿ ಓದೋದಿಕ್ಕೆ ಕೂತಾಗ ಈ ಕಣ್ಣನ್ನ ಈ ತರ ಇಚ್ ಮಾಡೋದು, ಪ್ಲಸ್ ಕಣ್ಣಿನಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಇದು ಒಂದು ಲರ್ನಿಂಗ್ ಡಿಸಬಿಲಿಟಿ ಡಿಸ್ಲೆಕ್ಸಿಯಾದ ಲಕ್ಷಣವಾಗಿದೆ. ಸೊ ಇಲ್ಲಿ ಏನಾಗುತ್ತೆ ಮಗುವಿಗೆ ಅಂತ ಅಂದ್ರೆ, ಅದು ಓದೋದಿಕ್ಕೆ ಪುಸ್ತಕ ಓಪನ್ ಮಾಡಿ ಕೂತಾಗ ಆ ಪುಸ್ತಕದಲ್ಲಿರುವಂತಹ ಅಕ್ಷರ ಆಗಿರ್ಬೋದು, ಪದ ಆಗಿರ್ಬೋದು, ಆ ಸೆಂಟೆನ್ಸ್ಗಳು ಸರಿಯಾಗಿ ಕಾಣೋದಿಲ್ಲ. ಅಂದ್ರೆ ಬ್ಲರ್ಡ್ ಆಗಿ ಒಂಥರ ಕತ್ಲೆ ಕತ್ಲೆ ತರ ಕಾಣುತ್ತೆ. ಸೊ ಕೆಲವು ಮಕ್ಕಳಿಗೆ ಇನ್ನೇನಾಗುತ್ತೆ ಅಂದ್ರೆ ಒಂದು ಲೆಟರ್ ಮೇಲಿದೆ, ಒಂದು ಲೆಟರ್ ಲೈನ್ ಇಂದ ಕೆಳಗಡೆ ಇರೋ ತರ ಕಾಣುತ್ತೆ. ಕೆಲವು ಮಕ್ಕಳಿಗೆ ಒಂದು ಲೆಟರ್ ದೊಡ್ಡದಿದೆ, ಒಂದು ಲೆಟರ್ ಸಣ್ಣದಿದೆ ಅನ್ನೋ ತರ ಕಾಣಿಸುತ್ತೆ. ಇನ್ನು ಕೆಲವು ಮಕ್ಕಳಿಗೆ ಈ ಲೆಟರ್ಸ್ಗಳು ಮೂವ್ ಆಗ್ತಾ ಇದೆ ಮೇಲೆ ಕೆಳಗಡೆ, ಅಂದ್ರೆ ಡ್ಯಾನ್ಸ್ ಮಾಡ್ತಾ ಇರೋ ತರ ಕಾಣಿಸುತ್ತೆ. ಇಷ್ಟು ಮಾತ್ರವಲ್ಲ, ಕೆಲವು ಮಕ್ಕಳಿಗೆ ಬಿ ಡಿ ಆಗಿ ಕಾಣಿಸುತ್ತೆ, ಆ ಎಂ ಡಬ್ಲ್ಯೂ ಆಗಿ ಕಾಣಿಸುತ್ತೆ, ಪಿ ಕ್ಯೂ ಆಗಿ ಕಾಣಿಸುತ್ತೆ, ಸಿಕ್ಸ್ ನೈನ್ ಆಗಿ ಕಾಣಿಸುತ್ತೆ, ನೈನ್ ಸಿಕ್ಸ್ ಆಗಿ ಕಾಣಿಸುತ್ತೆ. ಕೆಲವೊಂದು ಪದ S A W saw was ತರ ಕಾಣಿಸುತ್ತೆ, W A S on O N no ತರ ಕಾಣಿಸುತ್ತೆ. ಸೊ ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ಒಂದು ಬ್ರೈನ್ ಸ್ಟ್ರೆಸ್, ಎರಡನೇದು ಅವರ ಮೆದುಳು ಅವ್ರ ಜೊತೆ ಸಾಥ್ ಕೊಡ್ತಾ ಇರೋದಿಲ್ಲ ಎರಡು, ಮೂರನೇದು visual stress plus visual processing. ಯಾವ ತರ ಕಣ್ಣಿನಿಂದ ನೋಡಿದ್ದು ಅದು ಇನ್ಫಾರ್ಮೇಶನ್ ಬ್ರೈನ್ಗೆ ಕೊಡುತ್ತೆ, ಅದ್ರ ನಡುವೆ ಬ್ರೈನ್ ಅವ್ರಿಗೆ ಯಾವ ತರ ಸಹಾಯ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಏನಾಗುತ್ತೆ, ಮಿಲಿಯನ್ಸ್ ಆಫ್ ನರ್ವ್ಸ್ ಕಣ್ಣಿನಿಂದ ನಮಗೆ ಬ್ರೈನ್ಗೆ ಕನೆಕ್ಟ್ ಆಗಿದೆ. ಈಗ ಒಬ್ಬ ವಿದ್ಯಾರ್ಥಿ ಈ ಪುಸ್ತಕವನ್ನು ಓಪನ್ ಮಾಡಿದಾಗ, ಓದೋದಕ್ಕೆ ಕರೆದಾಗ ಅವನಿಗೆ ಹೇಗೆ ಅನ್ಸುತ್ತೆ ಅಂತ ಹೇಳಿದ್ರೆ, ಈಗ ಯಾರಿಗಾದ್ರೂ ನೀವು ಮುಳ್ಳಿನ ಮೇಲೆ ನಡೀರಿ ಅಥವಾ ಗಾಜಿನ ಮೇಲೆ ನಡೀರಿ ಅಂದಾಗ ಯಾವ ಥರ ನೋವಾಗುತ್ತೆ, ಸೊ ಆ ಥರ ನೋವು ಆ ಮಕ್ಕಳಲ್ಲಿ ಆಗುತ್ತೆ. ಸೊ ಆ ನೋವಿಂದನೇ ಅವರು ಪುಸ್ತಕ ಓಪನ್ ಮಾಡಿದಾಗ ಆ ಲೆಟರ್ ವರ್ಡ್ಸ್ ನೋಡಿದಾಗ ಅದು ಇನ್ನೂ ಸ್ಟ್ರೆಸ್ ಆಗುತ್ತೆ. ಸೊ ಅದನ್ನು ಓದೋದಿಕ್ಕೆ ಅಂತ ಅವರು ಟ್ರೈ ಮಾಡುವಾಗ ಅದು ತುಂಬ ಫೋಕಸ್ ಮಾಡಿ ಅವರು ಅದನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅವರಿಗೆ ಬಹಳ ಕಷ್ಟ ಆಗುತ್ತೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಅವರ ಬ್ರೈನ್ ಸಾಥ್ ಕೊಡೋದಿಲ್ಲ ಒಂದು, ಪ್ಲಸ್ ಇಲ್ಲಿಂದ ಕನೆಕ್ಟ್ ಆಗಿರೋ ಆ ನರ್ವ್ ಕೂಡ ಆ ಇನ್ಫಾರ್ಮೇಷನ್ಸ್ಗಳನ್ನು ಸರಿಯಾಗಿ ತಗೊಂಡು ಹೋಗೋದಿಲ್ಲ. ಇಲ್ಲಿ ಬ್ರೈನ್ ಏನಾಗುತ್ತೆ ಅಂದರೆ ಓವರ್ ರಿಯಾಕ್ಟ್ ಆಗುತ್ತೆ, ಹೈಪರ್ ರಿಯಾಕ್ಟ್ ಆಗಿ ಆ ಇನ್ಫಾರ್ಮೇಷನ್ಸ್ಗಳನ್ನು, ಕೆಲವೊಂದು ಇನ್ಫಾರ್ಮೇಷನ್ಸ್ಗಳನ್ನ ಹಿಂಗೆ ತಗೊಂಡು ಹೋಗ್ಬೇಕಾದ್ರೆ ಬ್ರೈನ್ಗೆ ರಿವರ್ಸ್ ಮಾಡಿಬಿಡುತ್ತೆ. ಸೊ ಆ ಅದಕ್ಕೋಸ್ಕರನೇ ಮಕ್ಕಳಿಗೆ ಆನ್ ಇದ್ದಿದ್ದು ನೋ ಥರ ಕಾಣಿಸುತ್ತೆ, ಸಾ ಇದ್ದಿದ್ದು ವಾಸ್ ಥರ ಕಾಣಿಸುತ್ತೆ, ಸಿಕ್ಸ್ ಇದ್ದಿದ್ದು ನೈನ್, ನೈನ್ ಇದ್ದಿದ್ದು ಸಿಕ್ಸ್ ಥರ ಕಾಣುತ್ತೆ. ಅದಕ್ಕೋಸ್ಕರನೇ ಹೇಳಿದ್ದು, ಇಂಥ ಮಕ್ಕಳು ಲರ್ನಿಂಗ್ ಡಿಸಬಿಲಿಟಿ ಡಿಸ್ಲೆಕ್ಸಿಯಾ ಮಕ್ಕಳು ಯಾರಿದಾರೋ ಅವ್ರಿಗೆ ಯಾವಾಗಲೂ ನೀವು ತಂದೆ ತಾಯಿ ಮತ್ತು ಶಾಲೆಯಲ್ಲಿ ಟೀಚರ್ಸ್ಗಳು ತುಂಬಾ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಬೈಯೋದಿಕ್ಕೆ ಹೋಗ್ಬೇಡಿ, ನೀವು ಎಷ್ಟು ಬೈತೀರಾ ಅವರು ಸ್ಟ್ರೆಸ್ ಲೆವೆಲ್ಗೆ ಹೋಗ್ತಾರೆ. ಅವ್ರು ಓದೋದಿಕ್ಕೆ ಕೂರ್ಬೇಕಾದ್ರೆ ಪ್ರೀತಿಯಿಂದ ಕರೀರಿ, ನಿಮ್ಮಲ್ಲಿ ಪೇಷನ್ಸ್ ಇರಲಿ, ಅವ್ರು ತಪ್ಪು ಮಾಡಿದ್ರು ಕೂಡ ವಾಯ್ಸ್ನ ರೇಸ್ ಮಾಡ್ದಲೇ ಚೆನ್ನಾಗಿ ಹೇಳ್ಕೊಡಿ. ಧನ್ಯವಾದ.